ನಮಸ್ಕಾರ ನಮಸ್ಕಾರ. ಇದು ಇಂಡಿಯಾ ಬ್ಯಾಂಗ್ಳೂರು, ಕರ್ನಾಟಕ ರಾಜಧಾನಿ ಬೆಂಗಳೂರು. ನೋಡೋಣ, ಇದು BMTC bus stop. ನೀವು ಅಂದರೆ ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕು, ಇಲ್ಲಿಂದ ಎಲ್ಲಿ ಬರಬೇಕು ಅಂತ ಆರಾಮಾಗಿ ತೋರಿಸ್ಕೊಡ್ತೀನಿ. ಇದು BMTC bus stop. ಇಲ್ಲಿ ನೋಡೋಣ, ನೋಡ್ತಾ ಇದ್ದೀರಾ, ಇದು ಮಹಾನಗರ ಪಾಲಿಕೆ. BMTC local only local ಅಂದರೆ ಬೆಂಗಳೂರು ಸುತ್ತಮುತ್ತ. ಆದ್ದರಿಂದ ಇದು ಬೆಂಗಳೂರು BMTC bus stop ಅಂತಾರೆ. ಇದು ನೋಡಿ, ಹೋಟೆಲ್ಲು ಎಲ್ಲ ಎನಿ ಒನ್ ಫೆಸಿಲಿಟಿ ಇದೆ. ಈ ಫೆಸಿಲಿಟಿಯಲ್ಲಿ ನೀವು ನೋಡಬೇಕಂದ್ರೆ ನೋಡಿ, ಇದು ಬಂದ್ಬಿಟ್ಟು ಇದು KSRTC bus stop. ಈ KSRTC bus stop ಇದು ಸಹ ನಿಮಗೆ ಅಲ್ಲಿ ನಿಯರ್. ಇದು ಬೆಂಗಳೂರು ಮೇನ್ ಆಫೀಸ್ ನೋಡಿ, ಅದೇ ಅಲ್ಲಿ ಏನೇ ಒಂದು ಇದು KSRTC bus ಸ್ಟಾಪಲ್ಲಿ ಪಾರ್ಕಿಂಗ್ ಜಾಗ ಉಂಟು ಮಾರಾಯರೆ, ಪಾರ್ಕಿಂಗ್ ಜಾಗನ ಉಂಟು ಮಾರಾಯರೆ. ಕಾರ್ ಪಾರ್ಕಿಂಗ್, ಬೈಕ್ ಪಾರ್ಕಿಂಗ್ ಎಲ್ಲ ಉಂಟು ಮಾರಾಯರೆ. ನೋಡಿ, ಇದು Bengaluru bus KSRTC bus stop. ಇಡೀ ಕರ್ನಾಟಕ ರಾಜ್ಯಕ್ಕೆ ಸಪ್ಲೈ ಕೊಡುತ್ತೆ ಇದು, ಹೊರ ರಾಜ್ಯಕ್ಕೂ ಸಪ್ಲೈ ಕೊಡುತ್ತೆ. ಆದರೆ ನೀವು ಇದನ್ನು ನೋಡ್ತಾ ಇದ್ದೀರಲ್ಲ, ಹಂಗೆ ನೋಡಿ ಗೊತ್ತಾಗುತ್ತೆ. ಇದು ನೋಡಿ ಎಂಟ್ರಿ, ಇದು ಆ ರೋಡ್ ನೋಡ್ತಾ ಇದ್ದೀರಲ್ಲ, ಎಂಟ್ರಿ ಇದು. ನೋಡಿ, ಇದು ಅಂಡರ್ ಪಾಸ್. ಅಂದರೆ ನೀವು ಬಂದಾಗ ರಿಟರ್ನ್ ಹೋಗುವುದು ಅಂಡರ್ ಪಾಸ್. ಬೆಂಗಳೂರು KSRTCಯಿಂದ ಬರಲಿ, BMTCಯಿಂದ ಬರಲಿ, ರಿಟರ್ನ್ ರೈಸ್ ಕಾರ್ಸ್ ಕಡೆಗೆ ಹೋಗುವಂತಹ ಅಂಡರ್ ಪಾಸ್ ಇದು. ಅಂದರೆ ಬಸ್ ಸ್ಟಾಪ್ ಕಡೆ, ಅಂದರೆ ಬೇರೆ ಕಡೆ ಹೋಗುವುದು ಇಲ್ಲಿಂದ. ನೋಡಿ, ತೋರಿಸ್ತಾ ಇದ್ದ ನನಗೆ. ಹಾಗೆ ಮುಂದೆ ಬಂದರೆ ನೋಡಿ, ಇಲ್ಲಿ ಹಾಗೆ ಮುಂದೆ ಬಂದರೆ ನೋಡಿ, ನೀವು ಸಬ್ಸ್ಕ್ರೈಬ್ ಹಾಕೋದು ಮರಿಬೇಡಿ, ಲೈಕ್ ಕೂಡ ಮರಿಬೇಡಿ, ಕಾಮೆಂಟ್ ಮಾಡೋದು ಮರೀಲೇಬೇಡಿ. ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ಎರಡು ಕಾಮೆಂಟ್ ಮಾಡಿ, ಸಂತೋಷ. ಯಾವುದು ಮಾಡೋದು ಒಂದೇ ಅಲ್ಲ. ಇದು ಬೆಂಗಳೂರು ಮೆಜೆಸ್ಟಿಕ್ಕಿಂದ ಔಟ್ ಆಗುತ್ತೆ, ಕೆಂಪೇಗೌಡ ನಿಲ್ದಾಣದಿಂದ ಔಟ್ ಆಗ್ತಾಯಿದ್ದೇವೆ ನಾವು, ಅಂದರೆ ಈಚೆ ಬರ್ತಾಯಿದ್ದೀವಿ. ನೋಡಿ, ಇದು ಇಲ್ಲಿ ಥಿಯೇಟ್ರೆಲ್ಲ ಇತ್ತು, ಬೇರೆ ಥಿಯೇಟ್ರೆಲ್ಲ ತೆಗೆದುಬಿಟ್ಟಿದ್ದಾರೆ ಈಗ. ಥಿಯೇಟ್ರೆಲ್ಲ ಇಲ್ಲ ಅನಿಸುತ್ತೆ. ಫಸ್ಟು ಒಂದು ಥಿಯೇಟ್ರುಗಳೆಲ್ಲ ಇದು ನೋಡಿ, ನಾವು ತಿರ್ಗಿ ರಿಟರ್ನ್ ಅಲ್ಲಿಗೆ ಹೋಗ್ತಾಯಿದ್ವಿ. ಇದು ನೋಡು, ಪಾಪ ಯಾರೋ ಪಾಡು ಹೇಳ್ಕೊಂಡು ಮಾಡುತ್ತಾ ಇದ್ದಾರೆ. ಅಂದ್ರೆ ಅವ್ರವ್ರ ಜೀವನ. ಇಲ್ಲಿ ಬಟ್ಟೆ ಬರೆ ಎಲ್ಲ ಸಿಗುತ್ತೆ, ನೀವನ್ನು ಬಟ್ಟೆ ಆಗಲಿ ಬರೆ ಆಗಲಿ ಎಲ್ಲ ಸಿಗುತ್ತೆ. ಆದರೆ ಬಿ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕಾಗತ್ತೆ ನೀವು ಇಲ್ಲಿ. ಯಾಕೆಂದರೆ ಇಲ್ಲಿ ಸ್ವಲ್ಪ ವ್ಯವಹಾರ ಜಾಸ್ತಿ ಇದೆ, ಬಟ್ ಕೇರ್ಫುಲ್.
ನೋಡಿ ಇಲ್ಲಿ ನೋಡಿ, ಈ KSRTC bus stop ಬಂದು ಈಗ ನಾವು ನೆಕ್ಸ್ಟ್ KSRTC bus stop ಬರ್ತೀವಿ. KSRTC bus stop ಬಂದರೆ ಇಲ್ಲಿ ಮ್ಯಾಂಗ್ಳೂರು ಕಡೆಗೆ ಒಂದು ಮಾಮೂಲಿ ಯಾರು ತೋರಿಸ್ತಿಲ್ಲ. ಈ ಪಾರ್ಕಿಂಗ್, ಕಾರ್ ಪಾರ್ಕಿಂಗ್ ಇದೆ, ಬೈಕ್ ಪಾರ್ಕಿಂಗ್, ಆಟೋ ಪಾರ್ಕಿಂಗ್, ಎಲ್ಲ ಪಾರ್ಕಿಂಗು ಮಾಡ್ಬೋದು ಇದರಲ್ಲಿ. ನೋ ತೊಂದರೆ, ಯಾವುದೇ ತೊಂದರೆ ಇಲ್ಲ ಇದರಲ್ಲಿ, ಎಲ್ಲ ಪಾರ್ಕಿಂಗು ಮಾಡ್ಬೋದು. ಬಟ್ ನೋಡಿ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಹುಬ್ಳಿ ಧಾರವಾಡ ಕಡೆ ಹೋಗೋ ಅಂತಾರೆ ಇಲ್ಲಿ 100% ಡೌನ್ ಆಗ್ಬೋದು. ಇಲ್ಲಿ ನೆಕ್ಸ್ಟ್ ಬಂದ್ಬಿಟ್ರೆ ಇಲ್ಲಿ ಮೇನ್ ನಾವು ಡೌನ್ ಆಗ್ತಾಯಿದ್ದೀವಿ, ಆ ಕಡೆ ಹೋಗಲಿಲ್ಲ ನಾವು. ಇದು KSRTC main office ತೋರಿಸ್ತೀವಿ ನೋಡಿ ಈಗ, ಬೆಂಗಳೂರಿಂದ ಮೈನ್ ಆಫೀಸ್ KSRTC. ಮತ್ತು ಅದ್ರ ಪಕ್ಕದಲ್ಲೇ ಬರುತ್ತೆ ಏನೋ ಮೆಟ್ರೋ. ಮೆಟ್ರೋ ನೋಡಿ, ಮೆಟ್ರೋ ಆಫೀಸ್. ಯಾಕೆ ಮೆಟ್ರೋ 100% ಬಂದಿದ್ದರಿಂದ ಮೆಟ್ರೋ ಆಫೀಸ್ ನೋಡಿ. ಈ ಕಡೆ ಇದೆಲ್ಲ ಹಾಸನ ಹೋಗುವಂಥ ಬಸ್ಸುಗಳು, ಇದೆಲ್ಲ ಹಾಸನ ಹೋಗುವಂಥ ಬಸ್ಸುಗಳು. ಹಾಸನ ಅಂದರೆ ಆ ಸೈಡ್ ಧರ್ಮಸ್ಥಳ ಸೈಡ್ ಹೋಗುವಂಥ ಬಸ್ಸುಗಳು. ನೋಡಿ ಇಲ್ಲಿ ಮೆಟ್ರೋ ಆಫೀಸ್ ಇದೆ. ಈ ಮೆಟ್ರೋ ಆಫೀಸಲ್ಲಿ ನೋಡಿ ಏನು ಥರ ಡಿಸೈನ್ ಮಾಡಿದಾರಲ್ಲ ಮೆಟ್ರೋ ಇದು ಎಲ್ಲ. ನೀವು ಆರಾಮಾಗಿ ಲೈಕ್ ಮಾಡಿ, ಆರಾಮಾಗಿ ಸಬ್ಸ್ಕ್ರೈಬ್ ಆಗಿ, ಹೌದಾ? ಆದರೆ ಸಬ್ಸ್ಕ್ರೈಬ್ ಒಂದು ಆಫರ್ ಇದೆ ನೋಡಿ. ಹಾಂ ನೋಡಿ, ಇದು ಮೆಟ್ರೋ ಎಂಟ್ರಿ, ಇದು ಮೆಟ್ರೋ ಎಂಟ್ರಿ. ಮೆಟ್ರೋ ಎಂಟ್ರಿ ಆದಮೇಲೆ ನೆಕ್ಸ್ಟ್ ಹಂಗೆ ನಾನು ಎಂಟ್ರಿ ಆಗಲ್ಲ, ಒಳಗೆ ಮುಂದೆ ಹೋಗ್ತೀನಿ. ಮುಂದೆ ಹೋದರೆ ತಿರುಗಿ ಇಲ್ಲೊಂದು ಅಂಡರ್ ಪಾಸ್ ಬರುತ್ತೆ. ಈ ಅಂಡರ್ ಪಾಸಲ್ಲಿ ಏನು ಬರುತ್ತೆ ಗೊತ್ತಾ? ಅಂಡರ್ ಪಾಸಲ್ಲಿ ಬಂದ್ಬಿಟ್ಟು ಇಲ್ಲಿ ರೈಲ್ವೆ ಸ್ಟೇಷನ್ ಕಡೆ ಹೋಗ್ಬೋದು, ಆ ಥರ ಇದೆ. ತಿರ್ಗಾ ನೀವು BMTC bus stop ಕಡೆ ಹೋಗ್ಬೋದು. ನೋಡಿ ಇಲ್ಲೊಂದು ದೇವಸ್ಥಾನ ಸಹ ಇದೆ. ಆ ದೇವಸ್ಥಾನದು ಗಣೇಶನ ದೇವಸ್ಥಾನ ಅನಿಸ್ತದೆ ಇದು. ಹಾಂ ಹಾಂ, ಯಾವುದಿದು? ಗಣೇಶನ ದೇವಸ್ಥಾನ. ಓಕೆ ಓಕೆ, ಗಣೇಶನ ದೇವಸ್ಥಾನ ಇದು. ಹೌದಾ? ನೋಡ, ಗಣಪತಿನ ಒಂದು ನಮಸ್ಕಾರ ಮಾಡ್ಕೊಳ್ಳೋಣ. ನೋಡಿ ಇಲ್ಲೂ ಪಾರ್ಕಿಂಗು, ಹೋಟೆಲ್ಲು ಎಲ್ಲ ಇದೆ. ಕದಂಬ ಹೋಟೆಲ್ ಇದೆ, ಅದಕ್ಕೂ ಮುಂಚೆ ಎಲ್ಲ ಸ್ಟ್ಯಾಂಡರ್ಡ್ ಹೋಟೆಲ್ ಇದೆ. ನೋಡಿ ಇಲ್ಲಿ ನಿಮಗೆ ಕಿರುಕುಳ ಕೊಡೋಕ್ಕೆ ಯಾರನ್ನ ಇದ್ದರೆ ಇಲ್ಲಿ ನಂಬರ್ಗಳಿದೆ, ಅವ್ರಿಗೆ ಫೋನ್ ಮಾಡ್ಬೋದು. ಇಲ್ಲಿ ಮೇಯ್ನು ಇದು ಮಾಮೂಲಿ ಔಟ್ ಆಗೋದು. ಇಲ್ಲಿ ಎಂಟ್ರಿ ಏನಪ್ಪ ಅಂದರೆ ನೋಡಿ, ಈ ಕಡೆ ಹೋದರೆ ನಾವು ತಿರ್ಗಾ BMTC ಕಡೆಗೆ ಹೋಗ್ತೀವಿ. ಈ ಕಡೆ ಹೋದರೆ ಇನ್ನು ಅದಕ್ಕೆ ನಾವೇನು ಮಾಡಿದ್ವಿ, ರಿಟರ್ನ್ ಬಂದ್ಬಿಡಂತೇಳಿ. ಇನ್ನು ರಿಟರ್ನ್ ಬಂದರೆ ಇನ್ನು ಈ ಕಡೆ ಹೋದರೆ ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ಬೋದು. ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಿ ಅಂದರೆ ರೈಲ್ವೆ ಸ್ಟೇಷನ್ ಇದು ಇಲ್ಲೂ ಸಹ ವ್ಯಾಪಾರಗಳಿದೆ, ಬಟ್ ಕೇರ್ಫುಲ್ಲಾಗಿ ಯೂಸ್ ಮಾಡಿ. ಇಲ್ಲಿ ಎಲ್ಲ ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಟೈಟ್ ಇದೆ ವ್ಯವಹಾರ, ಕೇರ್ಫುಲ್ಲಾಗಿ ಯೂಸ್ ಮಾಡಿ. ನೋಡಿ ಇಲ್ಲೂ ಪಾರ್ಕಿಂಗ್ ಸಹ, ಎಲ್ಲಿ ರೈಲ್ವೆ ಸ್ಟೇಷನ್ ಕಾರ್ ಪಾರ್ಕಿಂಗ್ ಇದೆ, ಎಲ್ಲ ಇದೆ. ಅಲ್ಲ ಅಂದ್ರೆ ರೋಡು ನೋಡು, ನಾವು KSRTC ಸಾರಿ ರೈಲ್ವೆ ಸ್ಟೇಷನ್ ಹೋಗಲ್ಲ, ಬಟ್ ರೈಲ್ವೆ ಸ್ಟೇಷನ್ ರೋಡ್ ಇದು ನಿಯರ್ ಅದೇ. ಇಲ್ಲಿ ಬೋರ್ಡ್ ಇದೆ, ಬೋರ್ಡ್ ತೋರಿಸ್ತೀನಿ ನೋಡಿ. ಹಾಂ, ರೈಲ್ವೆ ಸ್ಟೇಷನ್ ಬೋರ್ಡ್ ಇದೆ. ಸರಿ, ಇದು ಮೇನ್ ರೋಡ್. ಇದು ಮೇನ್ ರೋಡ್ ಅಂದರೆ ಅದು, ಬಟ್ ಮೇನ್ ರೋಡ್ ದಾಟೋಕ್ಕಲ್ಲ ಅಂದರೆ ಅಂಡರ್ ಪಾಸ್ ಕೊಟ್ಟಿರ್ತದೆ. ಇದೆಲ್ಲ ಒಳ್ಳೊಳ್ಳೆ ಹೋಟ್ಲುಗಳು. ಅಂದರೆ ಇಲ್ಲಿ ನೋಡಿ, ತಿರುಗಿ ಇಲ್ಲಿಂದ ಮೇಲೆ ಹತ್ತೋಕ್ಕೆ ಮತ್ತು ಇಳಿಯೋಕ್ಕೆ ಎಲ್ಲ ಇದೆ. ಬಟ್ ಲಿಫ್ಟು ಇದೆ ಸಹ ಇಲ್ಲಿ, ಆದರೆ ಲಿಫ್ಟ್ ವರ್ಕ್ ಆಗ್ತಾಯಿಲ್ಲ ನೋಡಿ, ಲಿಫ್ಟ್ ವರ್ಕ್ ಆಗ್ತಾಯಿಲ್ಲ, ಲಾಕ್ ಮಾಡಿದ್ದಾರೆ ನೋಡಿ. ಇಲ್ಲಿಂದ ಹೊರಟ್ರೆ ನಾವು ಈಗ ತಿರ್ಗಾ ಇಲ್ಲಿಂದ ನಾವು ಮೆಟ್ರೋಗೆ ಹೋಗ್ಬೋದು. ಅಂದರೆ ಹತ್ತು ಇಳಿದ್ಬಿಟ್ಟು ಮೆಟ್ರೋಗೆ ಹೋಗ್ಬೋದು, ತೊಂದರೆ ಇಲ್ಲ. ಅಂಡರ್ ಪಾಸಿಂದ ಬಂದು ಮೆಟ್ರೋಗೆ ಹೋಗ್ಬೋದು, ತೊಂದರೆ ಇಲ್ಲ. ಎಲ್ಲ ಕಡೆಯೂ ಸಪ್ಲೈ ಕೊಟ್ಟಿದ್ದಾರೆ. ಮೆಟ್ರೋ ನೋಡಿ, ಇದೆಲ್ಲ ಮೆಟ್ರೋ, KSRTC ಪಕ್ಕದಲ್ಲೇ ಮೆಟ್ರೋ, ಏನು ದೂರ ಹೋಗೋ ಅವಶ್ಯಕತೆಯೇ ಇಲ್ಲ, ಹೌದಾ? ನೋಡಿ ಇದೆಲ್ಲ ಮೆಟ್ರೋ ಮತ್ತು ಒಳ್ಳೊಳ್ಳೆ ಹೋಟೆಲ್ಲು, ದಾನ PG, ಆಳು ಮುಳು ಏನೇನೋ ಇದ್ದಾವೆ. ನೀವು ಒಂದ್ಸಲ ಬನ್ನಿ ನೋಡಿ. ಇದು ಮಹಾನಗರ ಪಾಲಿಕೆ, ಒಳ್ಳೆ ಕೆಂಪೇಗೌಡ ಬಸ್ ನಿಲ್ದಾಣ. ಆದರೆ ಇಲ್ಲಿಂದ ಬಂದ ನಾವೀಗ ಎಲ್ಲಿ ಹೋಗ್ತೀವಿ ಅಂದರೆ KSRTCಗೆ ಅದಕ್ಕೆ ಸಪ್ರೇಟ್ ಇನ್ನೊಂದು, ಅದು KSRTC ಇದೆ ಡಿಪಾರ್ಟ್ಮೆಂಟೇ. ಬಟ್ ಆಂಧ್ರ ಹೋಗೋ ಬಸ್ಗಳೆಲ್ಲ ಈ ಸೈಡ್ ಬರ್ತವೆ, ತಿರುಪತಿ, ಆಂಧ್ರ, ಬಾಗೇಪಲ್ಲಿ, ಅಂದ್ರೆ ಟೋಟಲ್ ಆಂಧ್ರ ಸೈಡ್ ಹೋಗುವಂಥವು ಈ ಸೈಡ್ ಬರ್ತಾವೆ ನೋಡಿ. ಅದಕ್ಕೋಸ್ಕರ ಇಲ್ಲಿ ಆಂಧ್ರ ಬಸ್ ಸ್ಟಾಪ್ ಹೋಗ್ತಾ ಇದ್ದೀವಿ ಈಗ. ನೋಡಿ ಎಲ್ಲ ಆಂಧ್ರ ಕರ್ನಾಟಕ ಗಾಡಿಯಿಂದ ಆಂಧ್ರ ಬಂದರೆ, ಆಂಧ್ರದಿಂದ ಬಂದರೆ ಇಲ್ಲಿ ಸ್ಟಾಪ್ ಕೊಡೋದು ಅವಶ್ಯಕತೆ ಇದೆ. ಅಂದರೆ ಒಳಗಡೆ ಹೋಗಲ್ಲ, ಇವು ಮೇಲೆ ಸಪ್ರೇಟ್ ಇದೆ, ಸ್ವಲ್ಪ ಸ್ವಲ್ಪ ಸಪ್ರೇಟ್ ಅಷ್ಟೇ. ಹೌದಾ? ನೋಡಿದೆಲ್ಲ ಆಂಧ್ರಾಗ ಹೋಗುವಂಥ ಬಸ್ಗಳು, ಅಂದರೆ ತಿರುಪತಿ, ಬಾಗೇಪಲ್ಲಿ, ಅಂದರೆ ಈ ಥರ ಸುಮಾರು ಇದ್ದಾವೆ. ಅಣ್ಣ ನಮಸ್ಕಾರ, ಲೈಕ್ ಮಾಡಿ, ಕಾಮೆಂಟ್ ಕೊಡಿ, ಎಲ್ಲ ಸಬ್ಸ್ಕ್ರೈಬರ್ ಆಗಿ. ಹಾಂ, ಸಬ್ಸ್ಕ್ರೈಬರ್ ಆಫರ್ ಇದೆ, ಮರಿಬೇಡಿ. ನೋಡಿ ಇದೆಲ್ಲ ಬಸ್ ಸ್ಟಾಪ್, ಇದು ಆಂಧ್ರ ಬಸ್ ಸ್ಟಾಪ್, ಆಂಧ್ರ ಕಡೆ ಹೋಗೋ ಬಸ್ ಸ್ಟಾಪ್ ಇದು. KSRTC maintain ಮಾಡೋದು, ಬಟ್ ಆಂಧ್ರ ಕಡೆ ಹೋಗೋ ಬಸ್ ಸ್ಟಾಪ್ ನೋಡಿ. ಅದೊಂದು office ಇದೆ ನೋಡಿ, ಇಲ್ಲಿ TCI ಕೂತ್ಕೊಂಡು ಬರೀತಾ ಇರ್ತಾರೆ, ಯಾವ ಬಸ್ಸಲ್ಲಿ ಹೋಗ್ತದೆ ಅಂತೆಲ್ಲ ಹೇಳ್ಬೋದು, ಕೇಳ್ಬೋದು, ಬರೀ ಅವ್ರು ಹೇಳ್ತಾರೆ.
TC
ಬಟ್ ಇಲ್ಲೂ ಅಷ್ಟೇ ಒಂದು ಕೂತ್ಕೊಳ್ಳೋಕ್ಕೆ ಎಲ್ಲ ಚೇರ್ಗಳು ಆರಾಮ ಇದ್ದಾವೆ. ಇಲ್ಲಿ ಶೌಚಾಲಯ ಸಹ ಇದೆ. ಸೊ ಓಕೆ, ಅಲ್ಲಿ ಕ್ಲೀನಿಂಗ್ ಎಲ್ಲ ಪಕ್ಕ ಇದೆ, ಏನು ತೊಂದರೆ ಇಲ್ಲ. ಇನ್ನು ಈ ಕಡೆ ಡೌನಿಗೆ ಬಂದರೆ ಬಸ್ ಸ್ಟಾಪ್, ಅಂದರೆ ಬಸ್ ಇದ್ರೊಳಗೆ ಬಂದರೆ ಸ್ಟ್ಯಾಂಡ್ ಒಳಗೆ ಇದೆಲ್ಲ ಕರ್ನಾಟಕ ಬಸ್ಸು ಇದ್ದಾವೆ, ಆಂಧ್ರ ಬಸ್ಸು ಇದ್ದಾವೆ ನೋಡಿ ಇಲ್ಲಿ.
ಚಿಂತಾಮಣಿ, ಬಾಚಪಲ್ಲಿ, ಕಡಬ, ತಿರುಪತಿ ಕಡೆ. ಇದು ಕೋಲಾರ, KGF, Srinivaspur, Bagalkot.
ಅದೇ ಮೇಲಿಂದ ಬಂದ ತಿರ್ಗಾ ಕೆಳಗಡೆಯಿಂದ ಬಂದ ಒಂದು ಸಲ ನೋಡಿ ಬೋರ್ಡ್ ಹಾಕಿದ್ದಾರೆ ಅಲ್ಲಿ, ಕನ್ನಡದಲ್ಲಿ ಹಾಕಿದ್ದಾರೆ, ಇಂಗ್ಲೀಷಲ್ಲಿ ಹಾಕಿದ್ದಾರೆ.
ಬಾಗಿಲಕೋಟೆ ಅಲ್ಲ, ಸಾರಿ, ಮುಳಬಾಗಿಲು. ಬಾಗಿಲು ಮುಳಬಾಗಿಲು ಮುಂಚೆ ಬಾಗಲಕೋಟೆ ಅಂದ್ರೆ
ಆಂಧ್ರ ಕಡೆ ಹೋಗುವಂಥದ್ದು.
ಗಾಡಿ ರಿಪೇರಿ ಇದು.
ಹಾಗೆ ಮುಂದಕ್ಕೆ ಮೂವ್ ಮಾಡಿದ್ರೆ ನೋಡಿ ಇಲ್ಲಿ ವಾಷಿಂಗು ಅಂದರೆ ಲೈಟಾಗಿ ಮಾಡುವಂಥ ಗಾಡಿಗಳಿಗೆ ಇಲ್ಲಿ ರಿಪೇರಿ ಮಾಡ್ತಾರೆ.
ಪಡ ಅಷ್ಟೇ.
ಲೈಟಾಗಿ ಅಂದರೆ ಪಂಚರ್ ಗಿಂಚರ್ ಸಣ್ಣ ಪುಟ್ಟವು ಈ ಥರದ ವ್ಯವಸ್ಥೆ ಆ ಥರ ನೋಡಿ.
ಹಾಂ,
ಇದು ಸಬ್ಸ್ಕ್ರೈಬರ್ ಆಗಿ ಇದು ಮಾಡಿ.
ಎಲ್ಲ ಆಂಧ್ರ ಸೈಡು ಇಲ್ಲಿದೆ.
ಇನ್ನೂ ಕೆಲವೊಂದು ವಿಡಿಯೋಗಳು ಹಾಕ್ತೀನಿ, ಬಟ್ ನೀವು ಇದನ್ನು ಯೂಸ್ ಮಾಡ್ಕೊಬೇಕಾ ಬಸ್ ಸ್ಟಾಪಲ್ಲಿ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಇದನ್ನ ನೋಡ್ಕೊಂಡು ಹೋಗ್ಬೋದು ಬೇಕಾದ್ರೆ ನೀವು, ತೊಂದರೆ ಇಲ್ಲ. ಇದನ್ನು ಇದೇ ಥರ ನಮ್ಮನ್ನು ಬೆಳೆಸಿ ಯೂಸ್ ಅಂದರೆ ಸಬ್ಸ್ಕ್ರೈಬರ್ ಆಗಿ ಲೈಕ್ ಕೊಡಿ, ಕಾಮೆಂಟ್ ಕೊಡಿ.
ಮುಳಬಾಗಿಲು.